ನಮಸ್ಕಾರ ವೀಕ್ಷಕರೇ, welcome back to my YouTube channel. So ನನ್ನ ಯೂಟ್ಯೂಬ್ ಚಾನಲ್ janaseveupdates ಅಂತ. ಸೊ ಏನಪ್ಪ ಇವತ್ತು ಅಂದರೆ, ನೀವೆಲ್ಲ ತಮ್ನೇಲಲ್ಲಿ ನೋಡಿರೋ ಹಾಗೆ ಏನಿತ್ತು, ಅಂಗನವಾಡಿ ವರ್ಕರ್ಸ್ ಮತ್ತು ಹೆಲ್ಪರ್ಸು ಹಾವೇರಿಯಲ್ಲಿ ಬೇಕಾಗಿದ್ದಾರೆ, ಓಕೆನಾ? ಸೊ ಅಂಗನವಾಡಿಯಲ್ಲಿ ನೋಡಿ ವರ್ಕರ್ಸ್ ಯಾರ್ಯಾರು ಬೇಕಾಗಿದ್ದಾರೆ, ಎಷ್ಟು ಜನ ಬೇಕಾಗಿದ್ದಾರೆ ಅಂತ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಮತ್ತು ಇಲ್ಲಿ ಪಕ್ಕದಲ್ಲಿ ಒಂದು ಸ್ಕ್ರೀನ್ಶಾಟ್ನು ಕೂಡ ಹಾಕ್ತೀನಿ. ಸೊ ಎಷ್ಟೇ ಯಾವ್ಯಾವ ಲೊಕೇಶನಲ್ಲಿ ಎಷ್ಟೆಷ್ಟು ಜನ ಬೇಕಾಗಿದ್ದಾರೆ ಅಂತಲೂ ಡೀಟೇಲ್ಸ್ ಇಲ್ಲಿ ಹಾಕ್ತೀನಿ, ಓಕೆನಾ? ಸೊ ಟೋಟಲ್ ಆಗಿ ಇವಾಗ two hundred and thirty eight ಪೋಸ್ಟ್ಗಳು ಖಾಲಿ ಇದೆ, ಓಕೆನಾ? So two hundred and thirty eight ಪೋಸ್ಟ್ಗಳು ಖಾಲಿ ಇದೆ, ವೇಕೆನ್ಸೀಸ್ ಇದೆ ಎಲ್ಲಿ? ಹಾವೇರಿಯಲ್ಲಿ. ಓಕೆ, ಯಾರ್ಯಾರು ಎಲಿಜಿಬಲ್ ಇದ್ದೀರಾ ಮತ್ತು ಇಂಟ್ರೆಸ್ಟೆಡ್ ಇದ್ದೀರಾ ಗೌರ್ಮೆಂಟ್ ವರ್ಕ್ ಮೇಲೆ ಯಾರ್ಯಾರು ಇಂಟ್ರೆಸ್ಟ್ ಇದೆ ಅವ್ರಿಗೆಲ್ಲ ನೀವು ಇಲ್ಲಿ ಅಪ್ಲೈ ಮಾಡ್ಬೋದು. ಹೇಗಪ್ಪ ಅಂದರೆ ಆನ್ಲೈನ್ ಮೂಲಕ ಅಪ್ಲೈ ಮಾಡಬೇಕಾಗತ್ತೆ, ಓಕೆನಾ? ಸೊ ಇಲ್ಲ ಏನೇನು ಅಂತ ಹೇಳ್ತೀನಿ ನೋಡಿ. ಲಾಸ್ಟ್ ಡೇಟ್ ಬಂದು ಸೆವೆಂಟೀನ್ತ್ ನವೆಂಬರ್ ಅಂತ ಹೇಳಿದ್ದಾರೆ. ಈ ತಿಂಗಳು seventeenth last working date. Location Haveri ಮತ್ತು ಇಲ್ಲಿ ಪಕ್ಕ ಪಕ್ಕ ಬರ್ತಾ ಇದೆ ನೋಡಿ ಎಷ್ಟೊಂದು ಲೊಕೇಶನ್ಗಳು, ಎಷ್ಟೆಷ್ಟು ಪೋಸ್ಟ್ಗಳು ಅಂತ. ಸೊ ಅಲ್ಲಿ ಲೋಕಲೈಟ್ಸ್ ಯಾರ್ಯಾರು ಇದ್ದೀರಾ, ಟೆಂತು ಮತ್ತು ಪಿ ಯು ಸಿ ಯಾರ್ಯಾರು ಪಾಸ್ ಆಗಿರಾ ಅವ್ರುಗಳು ಅಲ್ಲಿ ಅಪ್ಲೈ ಮಾಡ್ಬೋದು, ಓಕೆನಾ? ಸೊ ಅಂಗನವಾಡಿ ವರ್ಕರ್ಸ್ಗೆ ಟೋಟಲಿ ಅರವತ್ತೊಂದು ಪೋಸ್ಟ್ಗಳು ಖಾಲಿ ಇದೆ. ಅಂಗನವಾಡಿ ಹೆಲ್ಪರ್ಸ್ಗೆ ಟೋಟಲಿ ಒನ್ ಸೆವೆಂಟಿ ಸೆವೆನ್ ಪೋಸ್ಟ್ಗಳು ಖಾಲಿ ಇದೆ, ಓಕೆನಾ? ಸೊ ಎಜುಕೇಷನ್ ಬೇಸಿಸ್ ಮೇಲೆ ನೋಡೋದಿದ್ರೆ helpers S S L C pass ಆಗಿರಲೇಬೇಕು ಮತ್ತು workers P U C pass ಆಗಿರಲೇಬೇಕು ಅಂತ ನೋಟಿಫಿಕೇಷನಲ್ಲಿ ಕರೆಕ್ಟಾಗಿ ಹಾಕಿದ್ದಾರೆ. ಮತ್ತು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನೀವೇನು ಪಾಸ್ ಆಗಿದ್ದೀರಾ ಅದು ರೆಕಗ್ನೈಸ್ಡ್ ಯೂನಿವರ್ಸಿಟಿ ಮತ್ತು ರೆಕಗ್ನೈಸ್ಡ್ ಬೋರ್ಡಿಂದ ನಿಮಗೆ ಸರ್ಟಿಫಿಕೇಟ್ ಅನ್ನೋದು ಸಿಕ್ಕಿರಬೇಕು, ಓಕೆನಾ? ಸೊ ಆವಾಗ ಅವರು ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಸೆಲೆಕ್ಷನ್ ಪ್ರೋಸೆಸ್ ಏನಿದೆ, ನೀವು ಇಂಟರ್ವ್ಯೂ ಆದಮೇಲೆ ಅಪ್ಲಿಕೇಶನ್ ಹಾಕಿ ಆಗಿ ಇಂಟರ್ವ್ಯೂ ಆದಮೇಲೆ ಸೆಲೆಕ್ಷನ್ ಪ್ರೋಸೆಸ್ ಏನಿರುತ್ತೆ ಅಂದರೆ ಮೆರಿಟ್ ಲಿಸ್ಟ್ ಮೇಲೆ ಅಂತ ಹೇಳಿದ್ದಾರೆ, ಓಕೆ. ಇದಕ್ಕೇನಾದರೂ ಅಪ್ಲಿಕೇಶನ್ ಹಾಕುವಾಗ ಏನಾದರೂ ಅಪ್ಲಿಕೇಶನ್ ಫೀಸ್ ಇದೆಯಾ ಅಂದರೆ ಖಂಡಿತ ಅಪ್ಲಿಕೇಶನ್ ಫೀಸ್ ಏನೂ ಇಲ್ಲ, ಓಕೆನಾ? ಫ್ರೀಯಾಗೆ ನೀವು ಅಪ್ಲೈ ಮಾಡ್ಬೋದು. ಸೊ ಏನಂದರೆ ಆನ್ಲೈನ್ ವೆಬ್ಸೈಟ್ ಹೇಳ್ತೀನಿ, ಇಲ್ಲಿ ಕೆಳಗಡೆ ಹಾಕ್ತೀನಿ ನೋಡಿ. ನಾನು ಆನ್ಲೈನ್ ವೆಬ್ಸೈಟ್ ಏನು ಹೇಳ್ತಾ ಇದ್ದೀನಿ, ಆ ಆನ್ಲೈನ್ ವೆಬ್ಸೈಟ್ ಗೂಗಲಲ್ಲಿ ಹೋಗಿ ನೀವು ಸರ್ಚ್ ಮಾಡಿ ನೀವು ಏನೇನು ಬೇಕು, ಯಾವುದಕ್ಕೆ ನೀವು ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದಕ್ಕೆ ಹೇ ಹಾಕಿದ್ರೆ ನಿಮಗೆ ಅಲ್ಲಿ ಡೀಟೇಲ್ ಫಿಲ್ ಮಾಡಿದ್ರೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಹಾಕಿದ್ರೆ, ಅಪ್ಲೋಡ್ ಮಾಡಿದ್ರೆ, ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದ್ರೆ ನೀವು ಹಾಯಾಗಿ ಗೌರ್ಮೆಂಟ್ ವರ್ಕರ್ ಅವ್ರ anganwadi ವರ್ಕರ್ ಅವ್ರ anganvadi ಹೆಲ್ಪರ್ ಆಗಿ ನೀವು ಸೆಲೆಕ್ಟ್ ಆಗ್ತೀರಾ, ಓಕೆನಾ? ಮತ್ತು ಏಜ್ ಲಿಮಿಟ್ಸ್ ಅನ್ನೋದು ಇಲ್ಲಿ ಹಾಕಿದ್ದಾರೆ. ಸೊ ಮಿನಿಮಮ್ ಏಯ್ಟೀನ್ ಇಯರ್ಸ್ ಆಗಿರಬೇಕು ಮತ್ತು ಮ್ಯಾಕ್ಸಿಮಮ್ ಥರ್ಟಿ ಫೈವ್ ಇಯರ್ಸ್ ಆಗಿರಬೇಕು ಅಂತ ಹೇಳಿದ್ದಾರೆ, ಓಕೆನಾ? ಸೊ ಅಫಿಷಿಯಲ್ ವೆಬ್ಸೈಟ್ ಏನಪ್ಪ ಅಂದರೆ K A R N E M A K A O N E one dot Karnataka K A R dot N I C dot in ಅಂತ, ಓಕೆನಾ? ಸೊ ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ, K A R N E M A K A O N E one dot K A R dot N I C dot in ಅಂತ. ಸೊ ಇದು ಅಫಿಷಿಯಲ್ ವೆಬ್ಸೈಟು. ಆ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ನೀವು ಯಾವುದೇ ಅಪ್ಲಿಕೇಶನ್ ಪ್ರೊಸೀಜರ್ ಆದರೂ ನೀವು ಅಲ್ಲಿ ಸಬ್ಮಿಟ್ ಮಾಡ್ಬೋದು, ಓಕೆನಾ? ಸೊ ಏನಪ್ಪ ಇವಾಗ ನಮಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂದರೆ ಆಬ್ವಿಯಸ್ಲಿ ನಿಮಗೆ ಆಧಾರ್ ಕಾರ್ಡ್ ಅನ್ನೋದು ಬೇಕೇ ಬೇಕು, ಓಕೆನಾ? ಆಧಾರ್ ಕಾರ್ಡು ಮತ್ತು email I D, mobile number, ಓಕೆನಾ? So email I D, mobile number ಕರೆಕ್ಟಾಗಿ ಇಟ್ಕೊಳ್ಳಿ. ಜೊತೆಗೆ I D proof, age age proof ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್, ನೀವು S S L C pass ಆಗಿದ್ರೆ ಅದು, ಪಿ ಯು ಸಿ ಪಾಸ್ ಆಗಿದ್ರೆ ಅದ್ರದ್ದು ಸರ್ಟಿಫಿಕೇಟ್ ಇಟ್ಕೊಳ್ಳಿ. ಮತ್ತು ರೆಸ್ಯೂಮಿ ಏನಾದರೂ ನೀವು ಮಾಡಿದರೆ ಅದನ್ನು ಇಟ್ಕೊಳ್ಳಿ, ಓಕೆನಾ? ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ, ಓಕೆನಾ? ಜೊತೆಗೆ ಇದಕ್ಕೆ ಮುಂಚೆ ನೀವೇನಾದರೂ ಎಕ್ಸ್ಪೀರಿಯನ್ಸ್ ಇದೆ, ಬೇರೆ ನಾನು job ಮಾಡ್ತಾ ಇದ್ದೆ ಅಂದರೆ ದಯವಿಟ್ಟು ಅದನ್ನು ಕೂಡ ಅಪ್ಲೈ ಮಾಡ್ಬೋದು, ಓಕೆನಾ? ಮತ್ತು ಇವಾಗ ಫಸ್ಟ್ ಏನು ಮಾಡಬೇಕು, ನೀವು ನಾನು ಇಲ್ಲಿ ಹಾಕಿದ್ದೀನಲ್ಲ ಆ ಲಿಂಕ್ ಮೇಲೆ ಹೋಗಿ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀಟಾಗಿ ನೋಟಿಫಿಕೇಷನ್ನ ಫುಲ್ಲಾಗಿ ಓದ್ಕೊಳ್ಳಿ, ಏನೇನಿದೆ ಏನು ಒಂದೊಂದು ಲೈನು ಬಿಡ್ದೇನೆ ನೀಟಾಗಿ ಓದಿ ನೋಟಿಫಿಕೇಷನ್ನ. ಆಮೇಲೆ ನಿಮಗೆ ಓಕೆ ಇದು ಎಲಿಜಿಬಲ್ಲು, ನಾನು ಇದರಲ್ಲಿ ಇಂಟ್ರೆಸ್ಟ್ ಇದ್ದೀನಿ, ನಾನು ಅಲ್ಲಿ ಲೋಕಲೈಟೇನೆ, ನಾನು ಕೆಲಸ ಮಾಡೋಕ್ಕೆ ಇಷ್ಟ ಇದೆ ಅನ್ನೋದಿದ್ದರೆ ಫೀಮೇಲ್ಸ್ಗಂತೂ ಇದು ಒಳ್ಳೆ ಆಪರ್ಚುನಿಟಿ. ಸೊ ನಿಮಗೇನಾದರೂ ಇಷ್ಟ ಇದ್ದರೆ ಈ ಕೆಲಸ, ಈ ಗೌರ್ಮೆಂಟ್ ಹೆಲ್ಪರ್ ಅವ್ರ ಅಂಗನವಾಡಿ ಹೆಲ್ಪರ್ ಮತ್ತು ಅಂಗನವಾಡಿ ಟೀಚರ್ ಇದ ಏನಂತಾರೆ ವರ್ಕರ್ ಆಗಿ ನಿಮ್ಗೆ ಹೆಲ್ಪ್ ಮಾಡೋಕ್ಕೆ ಇಷ್ಟ ಇದ್ದರೆ ನೀವು ಅಪ್ಲಿಕೇಶನ್ ಫಾರ್ಮ್ ಅನ್ನೋದು ಫಿಲ್ ಮಾಡಿ, ಓಕೆನಾ? ಫಿಲ್ ಮಾಡಿ ಅಪ್ಲೋಡ್ ಮಾಡಿ, ಸ್ಕ್ಯಾನ್ ಮಾಡಿರೋ ಡಾಕ್ಯುಮೆಂಟ್ಸ್ ಏನೇನಿರುತ್ತೆ ಎಲ್ಲ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿ, ಓಕೆನಾ? ಸಬ್ಮಿಟ್ ಮಾಡಿದ್ರೆ ಮುಗ್ದೋಯ್ತು ಅಂತ ಅನ್ಕೋಬೇಡಿ. ಆ ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ರೆಫರಲ್ ನಂಬರ್ ಏನು ಬರುತ್ತೆ, ಸೇಮ್ ಅಪ್ಲಿಕೇಶನ್ ಯಾವ ಥರ ನೀವು ಫಿಲ್ ಮಾಡ್ತೀರಾ, ನಿಮಗೆಲ್ಲ ಎಷ್ಟೊಂದು ಅಪ್ಲಿಕೇಶನ್ ಫಿಲ್ ಮಾಡಿ ಗೊತ್ತಿರುತ್ತಲ್ಲ, ಸೇಮ್ ಪ್ರೊಸೀಜರಲ್ಲೇ ಇದು ಫಿಲ್ ಮಾಡಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಹೆಲ್ಪ್ ಬೇಕಾದರೆ ಸೈಬರ್ ಒನಲ್ಲಿ ಹೋಗಿ ಕೇಳಿ, ಅವ್ರು ನಿಮಗೆ ಈಸಿಯಾಗೆ ಹೆಲ್ಪ್ ಮಾಡ್ತಾರೆ. ನಿಮಗೆ ಎಲ್ಲ ಈಸಿಯಾಗಿ ಗೊತ್ತಿರುತ್ತೆ, ಇದೇನು ತುಂಬ ಕಷ್ಟದ ಕೆಲಸ ಅಲ್ಲ, ಓಕೆನಾ? ಸೊ ಏನಂದರೆ email I D, mobile number ಮಾತ್ರ ಮರೀದೇನೆ ನೀಟಾಗಿ ಕರೆಕ್ಟಾಗಿ ಹಾಕಿ. ಸೊ ಸಬ್ಮಿಟ್ ಮಾಡಾದ್ಮೇಲೆ ನಿಮಗೆ ರೆಫರಲ್ ನಂಬರ್ ಅಥವಾ ಅಪ್ಲಿಕೇಶನ್ ನಂಬರ್ ಅಂತ ಬರುತ್ತೆ, ಓಕೆನಾ? ಆ ರೆಫರಲ್ ನಂಬರ್, ಅಪ್ಲಿಕೇಶನ್ ನಂಬರ್ನ ನೀವು ನೀಟಾಗಿ ನೋಟ್ ಡೌನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಪ್ರಿಂಟ್ ತೊಗೊಳ್ಳಿ, ನಿಮಗೆ ಫರ್ದರ್ ಇನ್ಫಾರ್ಮೇಷನ್ಗೋಸ್ಕರ ನಿಮಗೆ ನೀಟಾಗಿ ಗೊತ್ತಾಗುತ್ತೆ, ಓಕೆನಾ? ಅವರು ಮೊಬೈಲ್ ಮೂಲಕನೂ ನಿಮಗೆ ಕಳಿಸ್ಬೋದು, ಮೊಬೈಲ್ ನಂಬರ್ ಮೂಲಕನೂ ನಿಮಗೆ ನೋಟಿಫಿಕೇಷನ್ ಹಾಕ್ಬೋದು, ಅಥವಾ ಇಮೇಲ್ I D ಮೂಲಕನೂ ನೋಟಿಫಿಕೇಷನ್ ಹಾಕ್ಬೋದು. ಬಟ್ ನಿಮ್ಮದು ರೆಫರಲ್ ನಂಬರ್ ಏನಿರುತ್ತೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದು ಯಾವಾಗಪ್ಪ ಸ್ಟಾರ್ಟ್ ಆಯಿತು ಅಂದರೆ, ಇದು ಸ್ಟಾರ್ಟ್ ಆಗಿದ್ದು ಟ್ವೆಂಟಿಯತ್ ಅಕ್ಟೋಬರ್ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಯಿತು ಸ್ಟಾರ್ಟ್ ಆಗಿ. ಸೊ ಇನ್ನೊಂದು ಫಿಫ್ಟೀನ್ ಡೇಸ್ ಇದೆ. ಸೊ ಲಾಸ್ಟ್ ಡೇಟ್ ಬಂದು ಇದೇ ತಿಂಗಳು ಅಂದರೆ November seventeenth last working last date ಅಂತ ಹೇಳಿದ್ದಾರೆ, ಓಕೆನಾ? ಸೊ ಇದಿಷ್ಟು ಹೇಳಿದೆ ನಾನು ಹಾವೇರಿಲಿ ಎಲ್ಲೆಲ್ಲಿ ಇದಿದೆ ವೇಕೆನ್ಸೀಸು, ಯಾವ್ಯಾವ ಲೊಕೇಶನಲ್ಲಿ ಅಂತ ನಾನು ಲೆಫ್ಟ್ ಸೈಡಲ್ಲಿ ಹಾಕಿದ್ದೀನಿ. ಸೊ ನಿಮಗೆ ಬೇಕಾದಾಗ ನೀವು ನೋಡ್ಕೋಬೋದು, ನೀವು ಎಲ್ಲೆಲ್ಲಿ ಅಲ್ಲಿ ಲೋಕಲೈಟ್ಸ್ ಆಗಿದ್ದರೆ. ಆ್ಯಂಡ್ ನಿಮಗೆ ಯಾರು ಅಲ್ಲಿ ಲೋಕಲೈಟ್ಸ್ ಗೊತ್ತಿದೆ ಅಂದರೆ ದಯವಿಟ್ಟು ಇನ್ಫಾರ್ಮೇಷನ್ನು ಶೇರ್ ಮಾಡಿ ಮತ್ತು ಅವ್ರಿಗೂ ಈ ಮೂಲಕ ತಿಳಿ ಇದನ್ನು ತಿಳಿಸಿ, ಓಕೆನಾ? ಸೊ ಅವರು S S L C P U C pass ಆಗಿದ್ದಾರೆ ಅಥವಾ eighteen thirty five thirty five years ಆಗಿದೆ ಅಂದರೆ ದಯವಿಟ್ಟು ಅವ್ರಿಗೂ ಈ ಇನ್ಫಾರ್ಮೇಷನ್ ಕಳಿಸಿ, ಸೊ that ಅವ್ರಿಗೂ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಸ್ಯಾಲ್ರಿ ಬೇಸಿಸ್ ಅಂದರೆ ಸ್ಟಾರ್ಟಿಂಗ್ ಅಂದರೂ ಟ್ವೆಂಟಿ ಫೈವ್ ತೌಸಂಡ್ ಇರುತ್ತೆ, ಓಕೆನಾ? ಸ್ಯಾಲ್ರೀಸ್ ಏನಾದರೂ ನೀವು ಕೇಳ್ತೀರಾ ಅಂತಂದರೆ ಸ್ಟಾರ್ಟಿಂಗ್ ಅಂದ್ರೂ ಟ್ವೆಂಟಿ ಫೈವ್ ತೌಸಂಡ್ ಇರುತ್ತೆ. ಪ್ಲಸ್ ನಿಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ನಿಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದೆರಡು ವರ್ಷ ಇಪ್ಪತ್ತೈದು ಸಾವಿರ ಇರುತ್ತೆ, ಆಮೇಲೆ ನಿಮಗೆ ಜಾಸ್ತಿ ಆಗ್ತಾನೂ ಹೋಗುತ್ತೆ, ಓಕೆನಾ? ಸೊ ಅಲ್ಲಿ ಲೋಕಲೈಟ್ಸ್ ಯಾರ್ಯಾರು ಇದ್ದೀರಾ, ಇಲ್ಲಿ ಹಾಕಿದ್ದೀನಲ್ಲ ನೋಡಿ, ಇಲ್ಲಿ ಲೋಕಲೈಟ್ಸ್ ಯಾರ್ಯಾರು ಇದ್ದೀರಾ ಎಲ್ಲ ದಯವಿಟ್ಟು ಅಪ್ಲೈ ಮಾಡಿ ಅಂತ ಹೇಳ್ತಾ ಇಷ್ಟ ಆಗುತ್ತೆ ಇವತ್ತು ನಮ್ಮ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕ್ ಅನ್ನೋದನ್ನು ಕೊಡಿ, ಆಯಿತಾ? ಮತ್ತು ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Okay, thank you so much. And information ಯಾರಿಗಾದರೂ ಶೇರ್ ಮಾಡಬೇಕು ಅಂದರೆ ದಯವಿಟ್ಟು ಶೇರ್ ಮಾಡಿ, ಸೊ that ಅವ್ರಿಗೂ ಒಂದು job ಅನ್ನೋದು job ಸೆಕ್ಯೂರ್ಡ್ job ಸಿಗಲಿ, ಓಕೆನಾ? ಸೊ ಗೌರ್ಮೆಂಟ್ job ಆಗಿರೋದ್ರಿಂದ ಸೆಕ್ಯೂರ್ಡ್ job ಇದು. ಸೊ ನಿಮಗೆ ಈಸಿಯಾಗೆ ಹೆಲ್ಪರು ವರ್ಕರಾಗಿ ಈಸಿಯಾಗಿ ನೀವು ಹೆಲ್ಪ್ ಮಾಡ್ಕೊಂಡು ಹೋಗ್ಬೋದು, ಆ್ಯಂಡ್ ಈಸಿಯಾಗಿ job ಮಾಡ್ಕೊಂಡು ಹೋಗ್ಬೋದು, ಓಕೆನಾ? ಈ ಫೀಮೇಲ್ಸ್ಗಂತೂ ಒಂದು ಪ್ಲಸ್ ಪಾಯಿಂಟ್ಸು ಪ್ಲಸ್ ಜಾಬ್ಸ್ ಅಂತಲೇ ಹೇಳ್ಬೋದು ಅಲ್ವಾ? ಓಕೆ, ಸೊ ಇಷ್ಟ ಆಗಿತ್ತು ಇವತ್ತು ನಮ್ಮ ವಿಡಿಯೋ. Thank you ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.